ಓಂ ಘಂ ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಶತ್ರುವಿನ ಮರಣ ಮಂತ್ರ ತಗೊಂಡು ಬಂದಿದ್ದೀನಿ. ಇದನ್ನು ಹೇಗೆ ಮಾಡೋದು, ಯಾವತ್ತು ಮಾಡೋದು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಜೀವನ ಅಂದ ಮೇಲೆ ಜೀವನದಲ್ಲಿ ಶತ್ರುಗಳು ತುಂಬ ಜನ ಇರ್ತಾರೆ. ನಾವು ಬದುಕೋದನ್ನು ನೋಡಿ ಸಹಿಸೋಕ್ಕಾಗಲ್ಲ ಅಂಥವ್ರು ತುಂಬ ಜನ ಇರ್ತಾರೆ, ನಮ್ಮ ಫ್ಯಾಮಿಲಿಲೂ ಇರ್ತಾರೆ. ಅದರಲ್ಲಿ ತುಂಬ ಅಂದರೆ ತುಂಬ ಟಾರ್ಚರ್ ಏನು ಕೊಡ್ತಾ ಇರ್ತಾರೋ ಅಂಥವ್ರನ್ನ ಸಧೆ ಬಡಿಯಲು ಈ ಮರಣ ಮಂತ್ರವನ್ನು ಪ್ರಯೋಗ ಮಾಡಿ. ಈ ಕ್ರಿಯೆನ ನೀವು ಶನಿವಾರದ ದಿನ ಮಾಡಬೇಕಾಗುತ್ತೆ. ಒಂದು ಬಿಳಿಯ ಹಾಳೆ ತಗೊಳ್ಳಿ. ಬಿಳಿಯ ಹಾಳೆ ತಗೊಂಡು ಬಿಳಿಯ ಹಾಳೆ ಮೇಲೆ ಅವರ ಹೆಸರನ್ನು ಬರೆಯಿರಿ. ಹೆಸರನ್ನು ಬರೆದು ಆದ ಮೇಲೆ ಅದರ ಹಿಂಭಾಗದಲ್ಲಿ ನಾನು ಒಂದು ಗೊಂಬೆ ಕೊಡ್ತೀನಿ, ಅದು ನಿಮಗೆ ಡಿಸ್ಪ್ಲೇ ಮೇಲೆ ಹಾಕ್ತೀನಿ. ಆ ಗೊಂಬೆಯ ಚಿತ್ರವನ್ನು ಬರೆಯಿರಿ. ಬರೆದು ಆದ ಮೇಲೆ ಒಂದು ಕುಡಿಕೆ ತಗೊಳ್ಳಿ, ಮಣ್ಣಿನ ಕುಡಿಕೆ ಚಿಕ್ಕದ್ದು, ಮತ್ತು ಏಳು ಲವಂಗ ತಗೊಳ್ಳಿ, ಅರಿಶಿಣ ಕುಂಕುಮ ತಗೊಳ್ಳಿ. ಇಷ್ಟನ್ನು ನೀವು ಶನಿವಾರದ ದಿನ ರೆಡಿ ಮಾಡಿಕೊಂಡು ಶನಿವಾರದ ದಿನ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಆ ಎಲ್ಲ ಸಾಮಗ್ರಿಗಳನ್ನ ನಿಮ್ಮ ಮುಂದೆ ಇಟ್ಕೊಂಡು ಇವಾಗ ನಾನು ಏನು ಮಂತ್ರ ಹೇಳ್ತೀನೋ ಆ ಮಂತ್ರವನ್ನು ನೂರ ಎಂಟು ಸಾರಿ ಪಠನೆ ಮಾಡಬೇಕಾಗುತ್ತೆ. ನೂರ ಎಂಟು ಸಾರಿ ಪಠನೆ ಮಾಡಿ ಆದ ಮೇಲೆ ಆ ಎಲ್ಲ ವಸ್ತುಗಳಿಗೂ ಉಫ್ ಅಂತ ಮೂರು ಸಾರಿ ಅಭಿಮಂತ್ರಿಸಿ ಅಭಿಮಂತ್ರಿಸಿ ಆದ ಮೇಲೆ ಮೊದಲಿಗೆ ಆ ಪೇಪರ್ ಬಿಳಿ ಹಾಳೆಯಲ್ಲಿ ಏನು ಹೆಸರು ಮತ್ತು ಫೋಟೋ ಭಾವಚಿತ್ರ ಬರೆದಿರೋ ಅದನ್ನು ಒಳಗಡೆ ಹಾಕಿ, ಅದರ ಮೇಲೆ ಲವಂಗ ಇಡಿ, ಏಳು ಲವಂಗ, ಅದರ ಮೇಲೆ ಅರಿಶಿಣ ಕುಂಕುಮ ಹಾಕಿ ಹಾಕಿ ಒಂದು ಕೆಂಪು ಬಟ್ಟೆಯಲ್ಲಿ ಅದರ ಬಾಯನ್ನು ಕಟ್ಟಿ ಕಟ್ಟಿ ಆದ ಮೇಲೆ ಯಾವುದಾದ್ರೂ ಒಂದು ನಿರ್ಜನ ಪ್ರದೇಶ ಇಲ್ಲವೇ ಸ್ಮಶಾನದಲ್ಲಿ ಅದನ್ನ ತೆಗೆದುಕೊಂಡು ಹೋಗಿ ಹೂತು ಬಂದುಬಿಡಿ ಸಾಕು. ಆಮೇಲೆ ನೋಡಿ ಅದರ ಪ್ರತಿಫಲ ಹೇಗಿರುತ್ತೆ ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ರೀಂ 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 ಭೈರವಾಯ್ ಮಂ ಶತ್ರುಂ ನಾಶಯೆ ನಾಶಯೆ ತ್ರಾಶಾಯ ತ್ರಾಶಾಯೆ ತಾಡ್ಡಯೆ ತಾಡ್ಡಯೆ ರೀಂ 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 ಫಟ್. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ರೀಂ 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 ಭೈರವಾಯ್ ಮಂ ಶತ್ರುಂ ನಾಶಾಯ್ ನಾಶಾಯ್ ತ್ರಾಶಾಯ್ ತ್ರಾಶಾಯ್ ತಾಡ್ಡಯೆ ತಾಡ್ಡಯೆ ರೀಂ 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 ಫಟ್. ಈ ಶತ್ರುಂ ಅಂತ ಏನಿದೆಯೋ ಆ ಜಾಗದಲ್ಲಿ ನಿಮಗೆ ಬೇಕಾಗಿರುವರ ಹೆಸರನ್ನು ಸೇರಿಸ್ತಾ ಮಂತ್ರ ಪಠನೆ ಮಾಡಿ, ಖಂಡಿತ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಇದರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ.